N C I B Times ಮೀಡಿಯಾಗೆ ಸ್ವಾಗತ. TAX ಇಲ್ಲದೆ ಭಾರತೀಯರು ದುಬೈನಿಂದ ಎಷ್ಟು Gold ಅನ್ನ ತರಬಹುದು ಗೊತ್ತಾ? ಭಾರತೀಯ ಪ್ರಯಾಣಿಕರು ದುಬೈನಿಂದ ಚಿನ್ನವನ್ನ ತರಬಹುದು. ಆದರೆ ಚಿನ್ನದ ಪ್ರಮಾಣ ಹಾಗೂ ಪ್ರಕಾರಗಳನ್ನ ಅವಲಂಬಿಸಿ ನಿರ್ದಿಷ್ಟ ಮಿತಿಗಳು ಮತ್ತು ಕಸ್ಟಮ್ಸ್ ಸುಂಕಗಳು ಅನ್ವಯಿಸುತ್ತೆ. ಈ ಕುರಿತು ಹೆಚ್ಚಿನ ವಿವರಗಳನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತೀವಿ. ಕಸ್ಟಮ್ ಮುಕ್ತ ಚಿನ್ನದ ಮಿತಿ: ಪುರುಷರು ಇಪ್ಪತ್ತು ಗ್ರಾಂ ಚಿನ್ನವನ್ನ ನಾಣ್ಯಗಳು ಅಥವಾ ಬಾರ್ಗಳ ರೂಪದಲ್ಲಿ ಕಸ್ಟಮ್ ಸುಂಕ ಇಲ್ಲದೆ ತರಬಹುದು. ಇನ್ನು ಮಹಿಳೆಯರು ನಲವತ್ತು ಗ್ರಾಂವರೆಗೆ ಚಿನ್ನವನ್ನ ಆಭರಣ, ನಾಣ್ಯಗಳು ಅಥವಾ ಬಾರ್ಗಳ ರೂಪದಲ್ಲಿ ಕಸ್ಟಮ್ ಸುಂಕವಿಲ್ಲದೆ ತರಬಹುದು. ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಕಸ್ಟಮ್ ಸುಂಕ ಇಲ್ಲದೆ ನಲವತ್ತು ಗ್ರಾಂ ಚಿನ್ನವನ್ನ ಆಭರಣ ಅಥವಾ ಉಡುಗೊರೆಗಳ ರೂಪದಲ್ಲಿ ತರಬಹುದು. ಚಿನ್ನವನ್ನ ತರುವಂತಹ ವಯಸ್ಕರ ಗುರುತಿನ ಚೀಟಿ ಮತ್ತು ದಾಖಲೆಗಳನ್ನ ಕಡ್ಡಾಯವಾಗಿ ತೋರಿಸಬೇಕಾಗತ್ತೆ. ಕಸ್ಟಮ್ ಮುಕ್ತ ಮಿತಿಯನ್ನ ಮೀರಿದಂತಹ ಚಿನ್ನ: ಭಾರತೀಯ ಪ್ರಯಾಣಿಕರು ದುಬೈನಿಂದ ಒಂದು ಕೆಜಿ ಚಿನ್ನವನ್ನ ನಾಣ್ಯಗಳು ಅಥವಾ ಬಾರ್ಗಳ ರೂಪದಲ್ಲಿ ತರಬಹುದು. ಆದರೆ ಕಸ್ಟಮ್ ಸುಂಕವನ್ನ ಪಾವತಿ ಮಾಡಬೇಕಾಗತ್ತೆ. ಕಸ್ಟಮ್ಸ್ ಮುಕ್ತ ಮಿತಿಯನ್ನ ಮೀರಿದಂತಹ ಚಿನ್ನವನ್ನ ಕರ್ತವ್ಯ ಅಂತ ಹೇಳಿ ಘೋಷಿಸಬೇಕು ಮತ್ತು ವಿಮಾನ ನಿಲ್ದಾಣದಲ್ಲಿ ರೆಡ್ ಚಾನೆಲ್ ಮೂಲಕ ಅದನ್ನ ರವಾನಿಸಬೇಕಾಗತ್ತೆ. ಇನ್ನು ಸುಂಕದ ದರಗಳು ಹೇಗಿದೆ ಅಂತ ನೋಡುವಂತದಾದ್ರೆ, ಪುರುಷರಿಗೆ ಐವತ್ತು ಗ್ರಾಂ ವರೆಗಿನ ಚಿನ್ನಕ್ಕೆ ಮೂರು ಪರ್ಸೆಂಟ್ ನಷ್ಟು ಕಸ್ಟಮ್ಸ್ ಶುಲ್ಕ, ಐದರಿಂದ ಹತ್ತು ಗ್ರಾಂ ವರೆಗೆ ಆರು ಪರ್ಸೆಂಟ್ ನಷ್ಟು ಕಸ್ಟಮ್ಸ್ ಶುಲ್ಕ, ನೂರು ಗ್ರಾಂಗಿಂತ ಹೆಚ್ಚು ತರುವಂತದಾದ್ರೆ ಹತ್ತು ಪರ್ಸೆಂಟ್ ಕಸ್ಟಮ್ಸ್ ಶುಲ್ಕವನ್ನ ವಿಧಿಸಬೇಕಾಗತ್ತೆ. ಇನ್ನು ಮಹಿಳೆಯರು ಮತ್ತು ಮಕ್ಕಳಿಗೆ ನೂರು ಗ್ರಾಂ ವರೆಗೆ ಮೂರು ಪರ್ಸೆಂಟ್ ನಷ್ಟು ಕಸ್ಟಮ್ಸ್ ಶುಲ್ಕ, ನೂರರಿಂದ ಇನ್ನೂರು ಗ್ರಾಂ ಆರು ಪರ್ಸೆಂಟ್ ಶುಲ್ಕ ಇರುತ್ತೆ. ಇನ್ನೂರಕ್ಕಿಂತ ಹೆಚ್ಚು ತಂದ್ರೆ ಹತ್ತು ಪರ್ಸೆಂಟ್ ಶುಲ್ಕ ಇರುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ನೆನಪಿನಲ್ಲಿ ಇಡಬೇಕಾಗಿರುವಂತಹ ಅಂಶಗಳು ಏನು ಅಂತ ಹೇಳಿದ್ರೆ, ಪ್ರಯಾಣಿಕರು ಚಿನ್ನದ ಸತ್ಯಾಸತ್ಯತೆ ಮತ್ತು ಮೌಲ್ಯವನ್ನ ಸಾಬೀತುಪಡಿಸುವಲ್ಲಿ ಜೊತೆಗೆ ಖರೀದಿ ರಸೀದಿಗಳಂತಹ ಮುಖ್ಯವಾದಂತಹ ದಾಖಲೆಗಳನ್ನ ತರಲೇಬೇಕಾಗತ್ತೆ. ಅದೇ ರೀತಿಯಲ್ಲಿ ಕಸ್ಟಮ್ಸ್ ಮುಕ್ತ ಮಿತಿಯನ್ನ ಮೀರಿದಂತಹ ಚಿನ್ನವನ್ನ ಕಸ್ಟಮ್ಸ್ ನಲ್ಲಿ ಘೋಷಣೆ ಮಾಡಬೇಕು. ಶುಲ್ಕ ಮೌಲ್ಯದ ಚಿನ್ನವನ್ನ ಸಾಗಿಸುವಂತಹ ಪ್ರಯಾಣಿಕರು ಕ್ಲಿಯರೆನ್ಸ್ಗಾಗಿ ರೆಡ್ ಚಾನೆಲ್ ಮೂಲಕ ಹೋಗ್ಬೇಕಾಗತ್ತೆ. ಇನ್ನು ದುಬೈನ ಚಿನ್ನ ಭಾರತೀಯರಿಗೆ ಯಾಕೆ ಅಷ್ಟೊಂದು ಇಷ್ಟ ಅಂತ ನೋಡೋದಾದ್ರೆ, ದುಬೈ ಚಿನ್ನವು ಹೆಚ್ಚಿನ ಶುದ್ಧತೆಗೆ ಹೆಸರುವಾಸಿಯಾಗಿದೆ. ಸಾಮಾನ್ಯವಾಗಿ ಟ್ವೆಂಟಿ ಟೂ ಕ್ಯಾರೆಟ್ ಅಥವಾ ಟ್ವೆಂಟಿ ಫೋರ್ ಕ್ಯಾರೆಟ್. ತೆರಿಗೆಗಳು ಮತ್ತು ಶುಲ್ಕಗಳು ಕೂಡ ಕಡಿಮೆ ಇರೋದ್ರಿಂದಾಗಿ ದುಬೈನಲ್ಲಿ ಚಿನ್ನದ ಬೆಲೆಗಳು ಭಾರತಕ್ಕಿಂತ ತುಂಬಾನೇ ಕಡಿಮೆ. ಅನೇಕ ಪ್ರವಾಸಿಗರು ಚಿನ್ನದ ಆಭರಣಗಳು ಅಥವಾ ನಾಣ್ಯಗಳನ್ನ ಚಿನ್ನದ ಗಟ್ಟಿಗಳಾಗಿ ಖರೀದಿಯನ್ನ ಮಾಡ್ತಾರೆ. ಭಾರತೀಯ ಪ್ರಯಾಣಿಕರು ದುಬೈನಿಂದ ಒಂದು ಕೆಜಿಯಷ್ಟು ಚಿನ್ನವನ್ನ ತರಬಹುದು. ಆದರೆ ಕಸ್ಟಮ್ಸ್ ಶುಲ್ಕ ಇಲ್ಲದೆ ನಿರ್ದಿಷ್ಟವಾದ ಮೊತ್ತಕ್ಕೆ ಮಾತ್ರ ಅನುಮತಿಯನ್ನ ಕೊಡಲಾಗುತ್ತೆ. ಪುರುಷರು ಇಪ್ಪತ್ತು ಗ್ರಾಂ ಚಿನ್ನವನ್ನ ಹಾಗೂ ಮಹಿಳೆಯರು ಮತ್ತು ಮಕ್ಕಳು ನಲವತ್ತು ಗ್ರಾಂನಷ್ಟು ಚಿನ್ನವನ್ನ ಕಸ್ಟಮ್ಸ್ ಶುಲ್ಕ ಇಲ್ಲದೆ ತರಬಹುದು. ಹೆಚ್ಚಿನ ಪ್ರಮಾಣದ ಚಿನ್ನಕ್ಕೆ ಶುಲ್ಕಗಳು ಮೂರು ಪರ್ಸೆಂಟ್ ನಿಂದ ಹತ್ತು ಪರ್ಸೆಂಟ್ ವರೆಗೆ ಬದಲಾಗತ್ತೆ. ನೆನಪಿನಲ್ಲಿಡಿ, ಯಾವಾಗ್ಲೂ ಕೂಡ ಸರಿಯಾದ ದಾಖಲೆಗಳನ್ನ ಇಟ್ಕೊಂಡು ಕಸ್ಟಮ್ಸ್ ಅಧಿಕಾರಿಗಳು ಅದನ್ನ ಕೇಳಿದಾಗ ನೀವು ತಪ್ಪದೆ ಅದನ್ನ ತೋರಿಸ್ಬೇಕಾಗತ್ತೆ.
ಇನ್ನು ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅನ್ನುವಂಥದ್ದಾದ್ರೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ N C I B Times media channel ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.